ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Vijis-Kitchen and Kannada Vlogsಗೆ ಸ್ವಾಗತ. ಇವತ್ತು ನಾವು ಒಗಟುಗಳು ಭಾಗ 20ರಲ್ಲಿದ್ದೀವಿ. ಇವತ್ತು ಸಹ ನಾನು ನಿಮಗೆ 5 ಒಗಟುಗಳನ್ನ ಕೇಳ್ತೀನಿ. ಉತ್ತರ ಗೊತ್ತಿರೋರು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಬನ್ನಿ, ಮೊದಲನೇ ಒಗಟು ಏನಿದೆ ಅಂತ ನೋಡೋಣ. ಒಗಟು 1, ಚಿಕ್ಕ ಬೋರನ ಬಗಲಲ್ಲಿ ಕತ್ತಿ. ಚಿಕ್ಕ ಬೋರನ ಬಗಲಲ್ಲಿ ಕತ್ತಿ. ಉತ್ತರ ಹುರುಳಿಕಾಯಿ. ಒಗಟು 2, ಅಬ್ಬಬ್ಬ ಹಬ್ಬ ಬಂತು, ಸಿಹಿ ಕಹಿ ಎರಡೂ ತಂತು. ಅಬ್ಬಬ್ಬ ಹಬ್ಬ ಬಂತು, ಸಿಹಿ ಕಹಿ ಎರಡೂ ತಂತು. ಉತ್ತರ ಯುಗಾದಿ. ಒಗಟು 3, ಕತ್ತಲೆ ಮನೆಯಲ್ಲಿ ಕಂಬ ಬಿದ್ದರೆ ನಿಮ್ಮಪ್ಪನೂ ಎತ್ತಲಾರ, ನಮ್ಮಪ್ಪನೂ ಎತ್ತಲಾರ. ಕತ್ತಲೆ ಮನೆಯಲ್ಲಿ ಕಂಬ ಬಿದ್ದರೆ ನಿಮ್ಮಪ್ಪನೂ ಎತ್ತಲಾರ, ನಮ್ಮಪ್ಪನೂ ಎತ್ತಲಾರ. ಉತ್ತರ ಸೂಜಿ. ಒಗಟು 4, ಸಾವಿರಾರು ಹಕ್ಕಿಗಳು ಒಂದೇ ಬಾರಿಗೆ ನೀರಿಗಿಳಿತಾವೆ. ಸಾವಿರಾರು ಹಕ್ಕಿಗಳು ಒಂದೇ ಬಾರಿಗೆ ನೀರಿಗಿಳಿತಾವೆ. ಉತ್ತರ ಅಕ್ಕಿ. ಒಗಟು 5, ಬಡಬಡ ಬಂದ ಅಂಗಿ ಕಳಚಿದ ಬಾವಿಯೊಳಗೆ ಬಿದ್ದ. ಬಡಬಡ ಬಂದ ಅಂಗಿ ಕಳಚಿದ ಬಾವಿಯೊಳಗೆ ಬಿದ್ದ. ಉತ್ತರ ಬಾಳೆಹಣ್ಣು. ಇವತ್ತಿನ ಈ ಒಗಟಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಬಾಯ್.